ಅಕ್ಷರಗಳಿಗೆ ಮತ್ತು ಓದುವ ಹವ್ಯಾಸಕ್ಕೆ ತನ್ನದೇ ಆದ ಶಕ್ತಿ ಇದ್ದು, ಸಾಹಿತ್ಯದಿಂದಲೂ ಸಾಮಾಜಿಕ ಬದಲಾವಣೆ ಸಾಧ್ಯ ಎಂದು ಸಿನಿಮಾ ನಿರ್ಮಾಪಕಿ, ಸಹ ನಿರ್ದೇಶಕಿ, ನಟಿ ಹಾಗೂ ಬರಹಗಾರ್ತಿ ಈರಮಂಡ ಹರಿಣಿ ವಿಜಯ್ ಅಭಿಪ್ರಾಯಪಟ್ಟಿದ್ದಾರೆ. ಮಡಿಕೇರಿಯ ಪತ್ರಿಕಾ ಭವನದಲ್ಲಿ ನಡೆದ ವಿಕೆ ತ್ರೀ ಪಿಕ್ಚರ್ಸ್ನಡಿ ತಾವು ರಚಿಸಿರುವ ಮೂರನೇ ಪುಸ್ತಕ ವಾಸ್ತವ ಕಥಾಪುಂಜ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳ ಪ್ರಭಾವದಿಂದಾಗಿ ಕೈಬರಹಗಳನ್ನು ಮರೆಯುವ ಪರಿಸ್ಥಿತಿ ಎದುರಾಗಿದೆ. ಈ ಬೆಳವಣಿಗೆ ಒಳ್ಳೆಯದಲ್ಲ. ಕೈಬರಹಗಳಿಗೆ ತನ್ನದೇ ಆದ ಶಕ್ತಿ ಇದೆ. ಅಕ್ಷರಗಳನ್ನು ಯಾರೂ ಮರೆಯಬಾರದು. ಬರೆಯುವ ಮತ್ತು ಓದುವ ಹವ್ಯಾಸವನ್ನು ಪ್ರತಿಯೊಬ್ಬರೂ ಅಳವಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ತಾವು ರಚಿಸಿರುವ ಮೂರನೇ ಪುಸ್ತಕ ವಾಸ್ತವದಲ್ಲಿ ಒಟ್ಟು ಹತ್ತು ಕತೆಗಳಿದ್ದು, ಪ್ರತಿ ಕಥೆಯಲ್ಲೂ ಸಮಾಜಕ್ಕೆ ಉತ್ತಮ ಸಂದೇಶವನ್ನು ನೀಡಿದ್ದೇನೆ ಎಂದರು.
ಆಗಿರ್ಬೋದು, ಪ್ರತಿಯೊಂದು ಇದಾಗಿ ಬೆನ್ನುಡಿಯಾಗಿ ನನಗೆ ಶ್ರೀಮತಿ ಕೊಟ್ಟುಕತ್ತೀರ ಯಶೋಧ ಪ್ರಕಾಶ್ ಕೊಡವ ಮತ್ತು ಕನ್ನಡ ಸಿನಿಮಾದ ನಿರ್ದೇಶಕಿ ಅವರು ಬೆನ್ನುಡಿಯಾಗಿ ಕೊಟ್ಟಿದ್ದಾರೆ. ಅವರ ಆಶೀರ್ವಾದದಿಂದ ಇದೊಂದು ಪುಸ್ತಕ ಇವತ್ತು ಬಿಡುಗಡೆಗೊಂಡಿದೆ. ಜೊತೆಗೆ ವಾಸ್ತವ ನನ್ನ ಪ್ರತಿಯೊಂದು ಮನದ ಮಾತು, ನಾನು ಏನು ಹೇಳ್ಬೇಕು ಅಂತ ಬಯಸಿದ್ದೀನೋ, ನನ್ನ ಮನಸ್ಸಿನಲ್ಲಿ ಏನೋ ಒಂದು ಭಾವನೆ ಇದೆಯೋ, ಜೊತೆಗೆ ಸುತ್ತಮುತ್ತ ಈಗ ಸಮಾಜದಲ್ಲಿ ಏನೇನು ನಡೀತಿದೆಯೋ ಅದನ್ನು ನಾನು ಈ ಪುಸ್ತಕ ರೂಪದಲ್ಲಿ ತಂದಿದ್ದೇನೆ. ಕಥಾಪುಂಜ ಒಂದು ಹತ್ತು ಕತೆ ಇರುವಂತಹ ಕಥಾಪುಂಜ. ಪ್ರತಿಯೊಂದು ಕಥೆಯಲ್ಲೂ ಒಂದೊಂದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಇರುವಂತಹ ಕತೆ ಇದೆ. ಮಕ್ಕಳಿಗಿರುವಂತಹ ಕತೆ ಇರ್ಬೋದು, ಜೊತೆಗೆ ಹೆಣ್ಣಿನ ಮನಸ್ಸಿನ ಒಂದು ಭಾವನೆ ಆಗಿರ್ಬೋದು, ಹೆಣ್ಣು ಯಾವ ಯಾವ ರೀತಿಯಲ್ಲಿ ಆಕೆಯ ಮನಸ್ಸಲ್ಲಿರೋ ಭಾವನೆಯನ್ನು ವ್ಯಕ್ತಪಡಿಸ್ತಾಳೆ ಅದ್ರ ಬಗ್ಗೆ ಇರ್ಬೋದು, ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಇರುವಂಥ ಕತೆ ಇರ್ಬೋದು. ಟೋಟಲಾಗಿ ಓವರಾಲ್ ಆಗಿ ಈ ಒಂದು ಪುಸ್ತಕ ನಾನೊಂದು ಭರವಸೆ ಕೊಡ್ತೀನಿ, ಇದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡುವಂಥದ್ದಾಗಿರ್ಬೋದು. ಮತ್ತು ನಾನು ಏನು ಸಮಾಜಕ್ಕೆ ಹೇಳಬೇಕು ಅಂತ ಬಯಸಿದ್ದೀನಿ, ಏನೋ ಒಂದು ಸಣ್ಣ ಬದಲಾವಣೆ ತರಬೇಕು ಅಂತ ಬಯಸಿದ್ದೀನಿ, ಅದು ನಾನು ಅಕ್ಷರ ರೂಪದಲ್ಲಿ ಈ ಪುಸ್ತಕ ರೂಪದಲ್ಲಿ ನಾವು ಹೊರತಂದಿದ್ದೀನಿ. ಈ ಸಾಧಾರಣವಾಗಿ ನಾವು ಏನಾದರೂ ಒಂದು ಬದಲಾವಣೆ ಮಾಡಬೇಕು ಅಂತ ಹೇಳಿದ್ರೆ ನಾವು ಒಂದು ಒಂದು ಸಿನಿಮಾ ರೀತಿಯಲ್ಲಿ ಮಾಡ್ಬೋದು ಅಥವಾ ಈ ಪುಸ್ತಕ ರೂಪದಲ್ಲಿ ಮಾಡ್ಬೋದು. ಒಂದು ಪುಸ್ತಕ ರೂಪದಲ್ಲಿ ಪ್ರತಿಯೊಂದು ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡುವಂತಹ ಒಂದು ಬರೆದಿದ್ದೀನಿ. ಅದನ್ನು ನೀವು ಓದಿ ಹೇಳಬೇಕು ಯಾವ ರೀತಿ ಈ ಕತೆ ಬಂದಿದೆ ಅಂತ ಹೇಳಿ. ಮತ್ತು ಈಗ ನಾವು ಸಾಧಾರಣ ನೋಡ್ಬೋದು, ಎಷ್ಟೋ ಇನ್ನೂ ಒಂದು ಮೂಢನಂಬಿಕೆಯಲ್ಲಿ ಹೆಣ್ಣಿನ ಬಗ್ಗೆ ಒಂದು ಮೂಢನಂಬಿಕೆ ಇನ್ನೂ ಇದೆ. ಹೆಣ್ಮಕ್ಳು ಒಂದು ಮೆಜಾರಿಟಿಗೆ ಬಂದಾದಮೇಲೆ ಯಾವ ರೀತಿಯಲ್ಲಿ ಮೂಢನಂಬಿಕೆ ನಾವು ಇನ್ನೂ ಹಳ್ಳಿಗಳಲ್ಲಿ ನೋಡ್ಬೋದು. ಆ ಒಂದನ್ನು ಒಂದು ಸಬ್ಜೆಕ್ಟ್ ಇಟ್ಕೊಂಡು ಅದನ್ನು ಒಂದು ಕತೆ ರೂಪದಲ್ಲಿ ತಂದಿದ್ದೀನಿ. ಒಟ್ಟಾರೆ ಹೇಳಿದ್ರೆ ಈ ಒಂದು ಪುಸ್ತಕ ನನ್ನ ಮನಸ್ಸಿನಲ್ಲಿರುವಂತಹ ಪ್ರತಿಬಿಂಬ ಅಂತಲೇ ಹೇಳ್ಬೋದು. ಅದನ್ನು ಈಗ ಓದೋದು ತುಂಬ ಕಮ್ಮಿ ಆಗಿಬಿಟ್ಟಿದ್ದಾರೆ, ಓದೋರೇ ಇಲ್ಲ ಈಗ. ಪುಸ್ತಕ ನಮ್ಮ ಒಂದು ಒಂಥರ ಹೇಳ್ಬೋದು, ನಮಗೊಂದು ಹುಚ್ಚು, ನಾವು ಬರೆಯೋದು, ನಮ್ಮ ಮನಸ್ಸಿನಲ್ಲಿ ಏನು ಭಾವನೆ ಐತೆ ಆ ಬರಿತೀವಿ, ಅದನ್ನು ಪ್ರಕಟಣೆ ಮಾಡ್ತೀವಿ. ಅದನ್ನು ಓದಿ ನಮಗೆ ಅದನ್ನು ಒಂದು ಅದು ಸದ್ಯಕ್ಕೆ ಸಮಾಜಕ್ಕೆ ಏನಾದರೂ ನನ್ನ ಬರವಣಿಗೆಯಿಂದ ಒಂದಿಷ್ಟಾದರೂ ಒಂದು ಅನುಕೂಲ ಆದರೆ ಅದು ನಾನು ಬರೆದಿದ್ದಕ್ಕೆ ಒಂದು ಸಾರ್ಥಕ.
ಓದೋರು ಬೇಕು, ಮಕ್ಕಳು ಓದಬೇಕು. ಓದು ಒಂದು ಅಕ್ಷ ಒಂದು ಅಕ್ಷರಕ್ಕೆ ಒಂದು ಬೆಲೆ ಕೊಡಬೇಕು, ಅಕ್ಷರದ ಮಹತ್ವ ಗೊತ್ತಾಗಬೇಕು ಅಂತ ಹೇಳಿದ್ರೆ ಪುಸ್ತಕ ರೂಪದಲ್ಲೇ ಮಾಡಬೇಕು. ಬರವಣಿಗೆ ಇದ್ದರೆ ನಾವು ಯಾವತ್ತಿದ್ರೂ ಕನ್ನಡದ ಅಕ್ಷರನ ಯಾವತ್ತೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ನಾವು ಯಾವಾಗ ಬರವಣಿಗೆ ಬಿಟ್ಟು ಬರೀ ಮೊಬೈಲು, ವಾಟ್ಸಪ್ಪಲ್ಲಿ ಸಿನಿಮಾ ನೋಡೋದಾಗಿರ್ಬೋದು, ವಾಟ್ಸಪ್ಪಲ್ಲಿ ನಾವು ಈಗ ಟೈಪಿಂಗ್ ಇದೆ, ನಾವು ಮಾತಾಡಿಕೊಂಡು ಅಲ್ಲಿ ಟೈಪ್ ಮಾಡ್ಬೋದು. ಸೊ ಅದರಿಂದ ನಾವು ಬರವಣಿಗೆನ ನಾವೆಲ್ಲೋ ಮರಿತಾ ಇದ್ದೀವಿ. ನಾವು ಬರವಣಿಗೆ ಬರೀಬೇಕು ಅಂತ ಹೇಳಿದ್ರೆ ಖುದ್ದಾಗಿ ನಾವು ಕೈಯಿಂದನೇ ಅಕ್ಷರ ಬರೆದ್ರೆ ಮಾತ್ರ ಅಕ್ಷರಕ್ಕೆ ಒಂದು ವ್ಯಾಲ್ಯೂ ಇರುತ್ತೆ, ಜೊತೆಗೆ ಅದು ನಮಗೆ ನೆನಪಿರುತ್ತೆ. ಹಾಗಾಗಿ ಆದಷ್ಟು ಎಲ್ಲ ಪುಸ್ತಕವನ್ನು ಓದಬೇಕು. ಜನರಲ್ ನಾಲೆಜ್ ಇರುವಂಥದ್ದಾಗಿರ್ಬೋದು, ಸಮಾಜಕ್ಕೆ ಕೊಟ್ಟಂಥ ಒಂದಿರ್ಬೋದು, ಪ್ರತಿಯೊಂದು ಪುಸ್ತಕನ ಈಗಿನ ಮಕ್ಕಳು ಓದಿದ್ರೆ ಮಾತ್ರ ಮುಂದೆ ಅದು ಒಂದು ತಲುಪುತ್ತೆ, ಅವ್ರಿಗೂ ಅಕ್ಷರದ ಒಂದು ಭಾವನೆ ಗೊತ್ತಾಗುತ್ತೆ. ಹಾಗೆ ನಾನು ಪ್ರತಿಯೊಬ್ಬರಲ್ಲಿ ಕೇಳ್ಕೊಳ್ಳೋದೇ, ನನ್ನ ವಾಸ್ತವ ಪುಸ್ತಕವನ್ನು ಓದಿ ಓದಿ ನನಗೆ ನಿಮ್ಮ ಅಭಿಪ್ರಾಯನೂ ಬೇಕು, ಹೇಗೆ ಈ ಪುಸ್ತಕ ಹೊರಬಂದಿದೆ ಅಂತ ಹೇಳಿ.
ವಾಸ್ತವ ಪುಸ್ತಕ ಬಿಡುಗಡೆ ಮಾಡಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಕೋಶಾಧಿಕಾರಿ ಸಂಪತ್ ಕುಮಾರ್, ಜೀವನದಲ್ಲಿ ಉನ್ನತ ಸ್ಥಾನಕ್ಕೇರಬೇಕು ಮತ್ತು ಖ್ಯಾತಿ ಗಳಿಸಬೇಕು ಎನ್ನುವ ಆಕಾಂಕ್ಷೆಗಳು ಪ್ರತಿಯೊಬ್ಬರಲ್ಲೂ ಇರುತ್ತದೆ. ವಾಸ್ತವಾಂಶಗಳನ್ನು ಧೈರ್ಯದಿಂದ ಎದುರಿಸಿದಾಗ ಮಾತ್ರ ಇದು ಸಾಧ್ಯ ಎಂದರು. ವಾಸ್ತವಕ್ಕೆ ಹತ್ತಿರವಾದ ವಿಚಾರಗಳಿಗೆ ತಮ್ಮ ಕಲ್ಪನೆಯ ಸ್ಪರ್ಶ ನೀಡಿ ವಾಸ್ತವ ಪುಸ್ತಕಕ್ಕೆ ಹರಿಣಿ ವಿಜಯ್ ಅವರು ಜೀವ ತುಂಬಿದ್ದಾರೆ. ಸಮಾಜಕ್ಕೆ ಉತ್ತಮ ಸಂದೇಶಗಳನ್ನು ನೀಡುವ ಮತ್ತಷ್ಟು ಪುಸ್ತಕಗಳು ರಚನೆಯಾಗಲಿ ಎಂದು ಆಶಿಸಿದರು.
ವಾಸ್ತವ ರಿಯಾಲಿಟಿ, ಮನಗಳ ಮಂಥನ, ವಾಸ್ತವ ರಿಯಾಲಿಟಿ ಸ್ವಾಭಾವಿಕವಾಗಿರುವಂಥದ್ದು. ಸಿನಿಮಾ ನಿರ್ಮಾಪಕಿ, ಸಹ ನಿರ್ದೇಶಕಿ, ನಟ, ನಟಿ, ಬರಹಗಾರ್ತಿಯಾಗಿರುವ ಈರಮಂಡ ಹರಿಣಿ ವಿಜಯ್ ಈ ತನಕ ಮೂರು ಪುಸ್ತಕ ಬಿಡುಗಡೆ ಮಾಡಿದ್ದಾರೆ ಈಗಾಗಲೇ. ಇದು ಮೂರನೇ ಪುಸ್ತಕ ಕಾಣಿಸುತ್ತೆ, ಮೂರು ಅಥವಾ ನಾಲ್ಕನೇ ಪುಸ್ತಕ ಕಾಣಿಸುತ್ತೆ. ವಾಸ್ತವ ಇದು ಲೋಕಾರ್ಪಣೆಗೊಳ್ಳುತ್ತಿದೆ. ಬದುಕೆಂಬ ಈ ಜೀವನದ ಬಂಡಿಯನ್ನು ಹೊತ್ತು ಸಾಗುವ ಪ್ರತಿಯೋರ್ವನ ಮನಸ್ಸುಗಳಲ್ಲಿಯೂ ಒಂದು ಕನಸು ಇರ್ತದೆ ಎಂಬುದನ್ನು ಕಥಾರೂಪದಲ್ಲಿ ಚೆನ್ನಾಗಿ ಬರೆದಿದ್ದಾರೆ. ಪ್ರತಿ ಹೆಣ್ಣಿಗೂ ಒಂದು ಆಸೆ ಇರ್ತದೆ. ಪ್ರತಿಯೊಬ್ಬ ಮಗುವಿನಿಂದ ಹಿಡಿದು ಜೀವನದ ಅಂತ್ಯದ ತನಕ ಒಂದು ಆಸೆ ಇದ್ದೇ ಇರ್ತದೆ. ಒಬ್ಬನಿಗೆ ಕವಿ ಆಗಬೇಕು, ಒಬ್ಬನಿಗೆ ಫಿಲ್ಮ್ ಆ್ಯಕ್ಟರ್ ಆಗಬೇಕು ಅಂತೇಳಿ, ಡಾಕ್ಟರ್ ಆಗಬೇಕು ಅಂತೇಳಿ, ಸೈಂಟಿಸ್ಟ್ ಆಗಬೇಕು ಅಂತೇಳಿ ಇರ್ತದೆ, ಪತ್ರಕರ್ತನಾಗಬೇಕು ಅಂತೇಳಿ ಆಗ್ತದೆ, engineer, I A S, I P S ಆಗಬೇಕೆಂಬ ಆಸೆಗಳು ಕೂಡ ಎಲ್ಲರಿಗೂ ಇರ್ತದೆ. ಸಣ್ಣ ಮಕ್ಕಳಲ್ಲಿ ಕೂಡ ಇರ್ತದೆ. I A S ಆಗಬೇಕು, I P S ಆಗ I P S ಆಗಬೇಕು, ನಾನು ಕೂಡ ಎಲ್ಲರ ಹಾಗೆ ಒಂದು ದೊಡ್ಡ ಜನ ಆಗಬೇಕು ಅಂತ ಹೇಳುವಂಥ ಒಂದು ಆ ಕಲ್ಪನೆ ಕೂಡ ಇರ್ತದೆ. ಆ ಆಸೆಗಳನ್ನೆಲ್ಲ ಸೇರಿಸಿಕೊಂಡು ಶ್ರೀಮತಿ ಹರಿಣಿ ವಿಜಯ್ ಅವರು ಈ ಪುಸ್ತಕವನ್ನು ಬರೆದಿದ್ದಾರೆ. ಅದೇ ರೀತಿಯಾಗಿ ವಾಸ್ತವದ ಉತ್ತಮವಾಗಿ ಬರೆದು ಇಂದು ನಮ್ಮ ಎದುರಿಗೆ ಲೋಕಾರ್ಪಣೆಗೊಳ್ಳುತ್ತಿರುವುದು ಒಂದು ಸಂತೋಷದ ವಿಚಾರ. ಇದಕ್ಕಾಗಿ ನಾನು ನನ್ನ ವೈಯಕ್ತಿಕವಾಗಿಯೂ ಮತ್ತು ಸಾಹಿತ್ಯ ಪರಿಷತ್ತಿನ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಇಂದು ಬೆಳಿಗ್ಗೆ ಇವರ ಹಸ್ಬೆಂಡ್ ವಿಜಯ್ ಅವರು ಒಂದು ಗುಡ್ ಮಾರ್ನಿಂಗ್ ಮೆಸೇಜ್ ಹಾಕಿದ್ರು.
ಅದರಲ್ಲಿ ಈ ರೀತಿ ಧೈರ್ಯದಿಂದ ವಾಸ್ತವವನ್ನು ಎದುರಿಸಿದಾಗ ಜೀವನವು ತುಂಬ ಸುಲಭವೆಂದಿತ್ತು. ನಿಜವಾಗಿ ಇರುವಂಥ ಅವರಿಗೆ ಗೊತ್ತಿದ್ದ ಗೊತ್ತಿಲ್ಲದೇನೋ ಕಳಿಸಿದ್ರು. ಅದೇ ರೀತಿ ಇನ್ನೊಂದು ಮೆಸೇಜ್ ಕೂಡ ಇವತ್ತು ಬಂದಿತ್ತು, our intention creates our reality. ಏನು ಅಂತ ಅದನ್ನು ನಾವು ರಿಯಾಲಿಟಿಯಲ್ಲಿ ತೋರಿಸಿದಾಗ ಈ ಕಥೆಯ ರೂಪದಲ್ಲಿ ಬಂದಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ಹಿರಿಯ ಪತ್ರಕರ್ತ ಬಿಸಿ ದಿನೇಶ್ ಮಾತನಾಡಿ, ಸಿನಿಮಾ ಅಥವಾ ಸಾಕ್ಷ್ಯಚಿತ್ರವಾಗಲು ಯೋಗ್ಯವಾಗಿರುವ ಅಗ್ನಿಯಾತ್ರೆಯಂತಹ ಅದ್ಭುತ ಕಾದಂಬರಿಯನ್ನು ರಚಿಸಿರುವ ಹರಿಣಿ ವಿಜಯ್ ಇದೀಗ ತಮ್ಮ ಉತ್ತಮ ಚಿಂತನೆ ಮತ್ತು ಪರಿಕಲ್ಪನೆಗೆ ವಾಸ್ತವ ಪುಸ್ತಕದಲ್ಲಿ ಅಕ್ಷರದ ರೂಪ ನೀಡಿ ಯಶಸ್ವಿಯಾಗಿದ್ದಾರೆ ಎಂದರು.
ಈರಮಂಡ ಹರಿಣಿ ವಿಜಯ್ ಅವರು ತಾವು ಏನು ಅಂತ ಅನ್ನೋದನ್ನು ನಿರೂಪಿಸಿದ್ದಾರೆ. ಅದು ಅಗ್ನಿಯಾತ್ರೆ ಕಾದಂಬರಿ ಇರ್ಬೋದು, ಅಥವಾ ಅವರ ಮೂರ್ನಾಡಿನಲ್ಲಿ ಅವರು ಮಾಡಿರ್ತಕ್ಕಂಥ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಇರ್ಬೋದು. ವಿಶೇಷವಾಗಿ ಈ ಪುಸ್ತಕದ ರಕ್ಷಾಪುಟ, ಅದರಲ್ಲಿ ಅನೇಕ ಭಾವನೆಗಳನ್ನು ನೀವು ನೋಡ್ಬೋದು. ಅಲ್ಲಿ ಕೂಡ ನೀವು ವಾಸ್ತವವನ್ನು ಊಹಿಸ್ಬೋದು. ಅವರ ಚಿಂತನೆಗಳು ಮತ್ತು ಕಲ್ಪನೆಗಳು ಅಕ್ಷರ ರೂಪದಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಅಗ್ನಿಯಾತ್ರೆಯ ಮೂಲಕ ಅವರ ಒಂದು ಕಾದಂಬರಿ ಯಾತ್ರೆ ಈ ವಾಸ್ತವದಲ್ಲಿ ಮುಂದುವರೆದಿದೆ. ಕೆಲವು ಸಣ್ಣ ಕಥೆಗಳು ಪ್ರತಿಯೊಂದು ಕೂಡ ಸಿನಿಮಾ ಅಥವಾ ಸಾಕ್ಷ್ಯಚಿತ್ರ ಆಗುವಂಥ ಯೋಗ್ಯತೆಯನ್ನು, ಅರ್ಹತೆಯನ್ನು ಹೊಂದಿದೆ. ಜೀವನದ ಹಲವು ಮಜಲುಗಳಲ್ಲಿ, ಹಲವು ಆಯಾಮಗಳಲ್ಲಿ ಹರಿಣಿಯವರು ಈಗಾಗಲೇ ಯಶಸ್ಸನ್ನು ಸಾಧಿಸಿದ್ದಾರೆ. ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಗಳು. ಸಾಮಾಜಿಕವಾಗಿ ಅವರಿಗೆ ಸಾಕಷ್ಟು ಯಶಸ್ಸುಗಳು ಮತ್ತು.
ಕೊಡವ ಮಕ್ಕಡ ಕೂಟದ ಅಧ್ಯಕ್ಷ ಬೊಳ್ಳಜೀರ ಬಿ ಅಯ್ಯಪ್ಪ ಮಾತನಾಡಿ, ದಿನದಿಂದ ದಿನಕ್ಕೆ ಬರಹಗಾರರ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಓದುವವರ ಸಂಖ್ಯೆ ಕಡಿಮೆಯಾಗ್ತಿದೆ. ಇದರಿಂದ ಬರಹಗಾರರು ನಷ್ಟ ಅನುಭವಿಸುತ್ತಿದ್ದಾರೆ. ಬರಹಗಾರರಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಸರ್ಕಾರವೇ ಖುದ್ದು ಪುಸ್ತಕಗಳನ್ನು ಖರೀದಿಸಬೇಕು ಮತ್ತು ವಿದ್ಯಾರ್ಥಿ ನಿಲಯ ಹಾಗೂ ಗ್ರಂಥಾಲಯಗಳಿಗೆ ಹಂಚಬೇಕೆಂದು ಮನವಿ ಮಾಡಿದರು. ಇಂದು ಹೆಚ್ಚಾಗಿ ಎಲ್ಲರೂ ಸಾಮಾಜಿಕ ಜಾಲತಾಣಗಳಲ್ಲಿ ಉತ್ತಮ ವಿಚಾರಗಳ ಬಗ್ಗೆ ಚರ್ಚಿಸದೆ ಮತ್ತೊಬ್ಬರನ್ನು ಟೀಕಿಸುವುದರಲ್ಲೇ ಕಾಲಹರಣ ಮಾಡ್ತಿದ್ದಾರೆ. ಇನ್ನೊಬ್ಬರನ್ನು ನಿಂದಿಸುವುದು ಸಾಧನೆಯಲ್ಲ, ಉತ್ತಮ ಕಾರ್ಯಗಳಿಗೆ ಪ್ರೋತ್ಸಾಹ ನೀಡಬೇಕು ಎಂದರು.
ಈಗಾಗಲೇ ಲೋಕಾರ್ಪಣೆಗೊಂಡಿದ್ದು, ಆ ನಂತರ ಅವರು ಅಗ್ನಿಯಾತ್ರೆ ಎನ್ನುವ ಪುಸ್ತಕವನ್ನು ಲೋಕಾರ್ಪಣೆ ಮಾಡಿದರು. ಆ ಪುಸ್ತಕಕ್ಕೆ ಅವರಿಗೆ ಎರಡು ಪ್ರಶಸ್ತಿಗಳು ಈಗಾಗಲೇ ಲಭ್ಯವಾಗಿದೆ. ಗೌರವ ದತ್ತಿನಿಧಿ ಪ್ರಶಸ್ತಿ ಹಾಗೂ ಗೋಪಾಲಕೃಷ್ಣ ಪ್ರಶಸ್ತಿಯನ್ನು ಪಡೆದಿರುವಂತಹ ಹರಿಣಿ ವಿಜಯ್ ಅವರ ಚೊಂಚಲ ಮೂರನೇ ಕೃತಿ ಈಗ ಲೋಕಾರ್ಪಣೆಗೊಂಡಿದೆ. ಇದು ಮೈಸೂರು ಮುದ್ರಣದಿಂದ ಪ್ರಕಟಣೆವಾಗಿರುವಂತಹ ಪುಸ್ತಕವಾಗಿದ್ದು, ಇದು ಕಥನ ಸಂಕ ಕಥಾ ಸಂಕಲನದ ಪುಸ್ತಕವಾಗಿದೆ. ಈ ಕಥೆಯಲ್ಲಿ ಕೊನೆಯಲ್ಲಿ ಎಲ್ಲದರಲ್ಲೂ ಸಹ ಅವರು ವಾಸ್ತವ ಸ್ಥಿತಿ ಏನಿದೆ ಅಂತ ಅದನ್ನು ತೋರಿಸಿದ್ದಾರೆ. ಮತ್ತು ಅದ್ರ ಜೊತೆಗೆ ಮಕ್ಕಳಿಗೂ ಸಹ ಮತ್ತು ಎಲ್ಲರಿಗೂ ಒಂದು ನೀತಿ ಥರ ಒಂದು ನಾಲ್ಕೈದು ಪಾಯಿಂಟ್ನ ಮೆನ್ಷನ್ ಮಾಡಿದ್ದಾರೆ. ಅದನ್ನು ಅವರು ಅವರ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡಿಕೊಂಡ್ರೆ ಅವ್ರಿಗೆ ಫ್ಯೂಚರಲ್ಲಿ ಯೂಸ್ ಆಗುತ್ತೆ ಅಂತೇಳಿ. ಫಾರ್ ಎಕ್ಸಾಂಪಲ್, ಅವ್ರು ಒಂದು ಜಾಗದಲ್ಲಿ ಬರೆದಿದ್ದಾರೆ, ಮಕ್ಕಳಿಗೆ ನಾವು ಶಿಕ್ಷಣ ಮತ್ತು ಒಳ್ಳೆ ಸಂಸ್ಕಾರವನ್ನು ಕಲಿಸಿದ್ರೆ ಅವರು ಮುಂದಿನ ಒಳ್ಳೆ ಪ್ರಜೆಗಳಾಗುತ್ತಾರೆ ಅಂತೇಳಿ ಬರೆದಿದ್ದಾರೆ. ಯಾಕೆಂತೇಳಿದ್ರೆ ಮಕ್ಷ ಮಕ್ಕಳಲ್ಲೇ ನಾವು ಎಲ್ಲವನ್ನೂ ಸಹ ಬೆಳೆಸಬೇಕು. ಯಾಕೆಂತೇಳಿದ್ರೆ ಮಕ್ಕಳು ಬೆಳೆದ್ರೆ ಮಾತ್ರ, ಮಕ್ಕಳಲ್ಲಿ ಒಳ್ಳೆ ಗುಣ, ಒಳ್ಳೆ ಶಿಕ್ಷಣವನ್ನು ನೀಡಿದ್ರೆ ಮಾತ್ರ ಮುಂದಿನ ಪ್ರಜೆಗಳಾಗ್ತಾರೆ, ಭಾರತದ ಬಗ್ಗೆ ಅಭಿಮಾನ ಬರುತ್ತೆ ಮತ್ತು ಎಲ್ಲ ಕ್ಷೇತ್ರಗಳು ಸಹ ಅವರಿಗೆ ತೊಡಗುಳಿಕೆ ತೊಡಗಿಸ್ಕೊಳ್ಳೋಕೆ ಒಂದು ಪ್ರೇರಣೆ ಆಗುತ್ತೆ ಅಂತೇಳಿ ಕತೆಗಳ ಎಂಡಿಂಗ್ನಲ್ಲಿ ಅವರು ಎಲ್ಲದರಲ್ಲೂ ಬರೆದಿದ್ದಾರೆ. ಯಾಕೆಂತೇಳಿದ್ರೆ ಇದು ಎಲ್ಲರೂ ಓದುವಂತಹ ಪುಸ್ತಕವಾಗಿದೆ. ಯಾಕೆಂತೇಳಿದ್ರೆ ವಿದ್ಯಾರ್ಥಿಗಳಿಂದ ಹಿಡಿದು ಎಲ್ಲರೂ ಓದಿ ಅವರಿಗೆ ಒಂದು ಲೈಫಲ್ಲಿ ಏನಾದ್ರು ಇಂಪ್ಲಿಮೆಂಟ್ ಮಾಡ್ಕೋಬೋದು ಅಂತೇಳಿ ಒಂದು ಒಳ್ಳೆ ಕಥೆನ ಬರೆದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಪುಸ್ತಕ ಬರೆಯೋರ ಸಂಖ್ಯೆ ತುಂಬಾ ಹೆಚ್ಚಾಗ್ತಾ ಇದೆ. ಆದರೆ ನಾ ಜನರು ಏನಂತ ಹೇಳಿದ್ರೆ ಪುಸ್ತಕ ಓದ್ತಾ ಇಲ್ಲ, ಮತ್ತು ನಾವು ದಿನಪತ್ರಿಕೆಗಳನ್ನು ಸಹ ಓದ್ತಾ ಇಲ್ಲ. ನೀವು ಕೊಡಗಿನಲ್ಲಿ ನೋಡ್ತಾ ಇರ್ಬೋದು, ಈಗ ಪತ್ರಿಕಾ ಮಳಿಗೆಗಳೇ ಮತ್ತು ಪುಸ್ತಕ ಮಳಿಗೆಗಳು ತುಂಬ ಕಡಿಮೆ ಆಗಿದೆ. ಮುಂಚೆ ಮಂಗಳ, ತರಂಗ, ಸುಧಾ, ತುಂಬ ತುಷಾರ ಪುಸ್ತಕಗಳನ್ನು ಎಲ್ಲ ವಾರ ಮತ್ತು ಹದಿನೈದು ದಿನಕ್ಕೊಂದ್ಸಲ ತಗೊಂಡು ಎಲ್ಲ ಹೆಂಗಸರು ಓದ್ತಾ ಇದ್ರು. ಮತ್ತು ಆಗ ತಾಳ್ಮೆ ಅನ್ನೋದಿತ್ತು ಮನುಷ್ಯನ ಲೈಫಲ್ಲಿ. ಈಗ ಅಂತ ಹೇಳಿದ್ರೆ ಎಲ್ಲ ನೆಗೆಟಿವಿಟಿಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ. ಬೇರೆಯವ್ರನ್ನ ವಿರುದ್ಧ ಮಾಡೋದು, ಬೇರೆಯವ್ರ ಬಗ್ಗೆ ತಪ್ಪು ಕಂಡುಹಿಡಿಯೋದು, ಇಂಥದ್ರಲ್ಲಿ ಕಾಲಹರಣ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಅಷ್ಟೇ, ಒಂದು ನೀವು ಗ್ರೂಪ್ ಓಪನ್ ಮಾಡಿ, ಅದರಲ್ಲಿ ಒಳ್ಳೆ ಮೆಸೇಜ್ಗಳು ಕಡಿಮೆ ಇರುತ್ತೆ. ಬರೀ ಅವನ ಬೈಯೋದು, ಇವನ ಬೈಯೋದು, ವಿರುದ್ಧ ಮಾಡೋದು, ಇಂಥದನ್ನೇ ಜಾಸ್ತಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಯಾವಾಗಲೂ ಸಹ ಅಷ್ಟೇ, ನಮ್ಮ ಲೈಫಲ್ಲಿ ನಾವು ಒಳ್ಳೇದನ್ನ ಇಂಪ್ಲಿಮೆಂಟ್ ಮಾಡ್ಕೋಬೇಕು, ಆದಷ್ಟು ಓದಬೇಕು. ಆದಷ್ಟು ನಮಗೆ ಓದಿದಾಗ ನಮಗೆ ತಾಳ್ಮೆ ಬರುತ್ತೆ, ನಾಲೆಜ್ ಬರುತ್ತೆ, ನಾವು ಲೈಫಲ್ಲಿ ಹೇಗೆ ಇರಬೇಕು ಅನ್ನೋದನ್ನ ನಾವು ಕಲಿಬೋದು. ಅದು ಬಿಟ್ಬಿಟ್ಟು ನಾವು ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಅವನ ಇವನ ಬೈಕೊಂಡು ಕಾಲಹರಣ ಮಾಡ್ತಾ ಇದ್ರೆ ನಮಗೇನು ಸಾಧನೆಯೂ ಇರಲ್ಲ, ಯಾರು ನಾವು ಪ್ರೋತ್ಸಾಹ ನೀಡಲ್ಲ. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಬರೀ ನಾವು ವಿರುದ್ಧ ಮಾಡ್ಕೊಂಡೆ ಕಾಲಹರಣ ಮಾಡ್ತಾ ಇದ್ದೀವಿ. ಯಾರು ಸಾಧಕರಿದ್ದಾರೆ, ಯಾರು ಸಾಹಿತಿಗಳಿದ್ದಾರೆ, ಅವರ ಪುಸ್ತಕನ ಪರ್ಚೇಸ್ ಮಾಡೋದಾಗ್ಲಿ, ಅವ್ರಿಗೆ ಸಪೋರ್ಟ್ ಮಾಡೋದಾಗ್ಲಿ, ಅವ್ರನ್ನ ಗುರುತಿಸುವಂಥದ್ದಾಗಲಿ ಅಂಥದ್ದು ಈ ಸಮಾಜದಲ್ಲಿ ಆಗ್ತಾ ಇಲ್ಲ. ಅದು ಇನ್ನು ಮುಂಚೆ ಹೇಗಿತ್ತು ಹಾಗೇನೆ ನಾವು ಒಳ್ಳೆಯ ಹಾದಿಯಲ್ಲಿ ಹೋಗುವಂತೆ ಆಗಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಪುಸ್ತಕಗಳು ಓದಬೇಕು, ಪುಸ್ತಕಗಳನ್ನ ಪರ್ಚೇಸ್ ಮಾಡಬೇಕು. ಪಾಪ ಒಂದು ಹೆಂಗಸು ಎಷ್ಟು ಕೆಲಸ ಇರುತ್ತೆ ಅಂತ ಹೇಳಿದ್ರೆ, ಮನೇಲಿ ಮಕ್ಕಳು ನೋಡ್ಕೋಬೇಕಾಗುತ್ತೆ, ಮನೆ ಕೆಲಸಗಳಿರುತ್ತೆ. ಅದ್ರ ಮಧ್ಯದಲ್ಲಿಯೂ ಸಹ ಅವರು ಒಂದು ಸಮಾಜಕ್ಕೆ ಒಂದು ಒಳ್ಳೆ ಮಾಹಿತಿಯನ್ನು ನೀಡುವಂತಹ ಪುಸ್ತಕಗಳನ್ನ ಪ್ರಕಟಣೆ ಮಾಡ್ತಾರೆ, ಬರೀತಾರೆ. ಅವರು ಮನೇಲಿ ಸಹ ನೋಡ್ಕೋಬೇಕಾಗುತ್ತೆ, ಅತ್ತೆ ಮಾವ ಇರ್ತಾರೆ. ಅಷ್ಟು ಕೆಲಸಗಳ ಮಧ್ಯದಲ್ಲಿ ಒಂದು ಪುಸ್ತಕವನ್ನು ಮಹಿಳೆ ಒಂದು ಪ್ರಕಟಣೆ ಮಾಡ್ತಾರೆ ಅಂತ ಹೇಳಿದ್ರೆ, ಬರೀತಾರೆ ಅಂತ ಹೇಳಿದ್ರೆ ತುಂಬ ಕಷ್ಟದ.
ಸಿರಿಗನ್ನಡ ವೇದಿಕೆಯ ಕೊಡಗು ಜಿಲ್ಲಾಧ್ಯಕ್ಷ ಅಲ್ಲರಂಡ ವಿಠಲ್ ನಂಜಪ್ಪ ಮಾತನಾಡಿ, ಕೊಡಗಿನಲ್ಲಿ ವೈಚಾರಿಕತೆಯ ಬರಹಗಳ ಕೊರತೆ ಇದೆ. ಇದನ್ನು ತುಂಬುವ ಪ್ರಯತ್ನವನ್ನು ಹರಿಣಿ ವಿಜಯ್ ಮಾಡುತ್ತಿದ್ದಾರೆ ಎಂದರು. ಮಡಿಕೇರಿಯ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕೊಡವಕೇರಿಯ ನಿರ್ದೇಶಕಿ ಬೊಳ್ಳಜಿರ ಯಮುನಾ ಅಯ್ಯಪ್ಪ ಉಪಸ್ಥಿತರಿದ್ದರು.